ನಮಸ್ತೆ ಎಲ್ರಿಗೂ, welcome to Competitive Kannadiga. ಈ ವಿಡಿಯೋ ಬಂದ್ಬಿಟ್ಟು ಪ್ರಿಲಿಮ್ಸ್ ಮಾರ್ಕ್ಸಲ್ಲಿ ಕಡೆ ಮೂಮೆಂಟಲ್ಲಿ ಮಾರ್ಕ್ಸ್ ಯಾಕೆ ವೇರಿ ಆಗ್ತಿದೆ ಅಂತ. Okay, so vary in the sense ಕಮ್ಮಿನೇ. ತುಂಬ ಜನಕ್ಕೆ ಏನಾಗುತ್ತೆ, ವೇರಿ ಅಂದ ತಕ್ಷಣ ಕಮ್ಮಿ ಆಗ್ತಾ ಇದ್ದಾನೆ ಅಂತ ಅರ್ಥ ಆಗ್ತದೆ. ಓಕೆ, ಸೊ ಇಲ್ಲಿ ಯಾಕೆ ಈ ಥರ ಕಮ್ಮಿ ಆಗುತ್ತೆ ಸ್ಕೋರ್ಸು ಲಾಸ್ಟ್ ಮೂಮೆಂಟ್ ಎಕ್ಸಾಮ್ ಟೈಮಲ್ಲಿ ಅಂತಂದರೆ, ಅಲ್ಲಿ ಏನಿರುತ್ತೆ ಅಂದರೆ ಫ್ಯಾಕ್ಟರ್ಸು ಸ್ಟ್ರೆಸ್ ಇರುತ್ತೆ, ಆಮೇಲೆ ಡೇ ಬೈ ಡೇ ಡಿಕ್ರೀಸ್ ಆಗ್ತಾ ಹೋದಂಗೆ ಎಕ್ಸಾಮ್ ಹತ್ರ ಹತ್ರ ಬರುತ್ತೆ ಅಂತ ಮೈಂಡ್ ಸೆಟ್ ರೆಡಿ ಆಗಿರುತ್ತೆ. ಓಕೆ, ಸೊ ಅದಕ್ಕೋಸ್ಕರ ನಾವು ಆ ಮೈಂಡ್ ಸೆಟ್ ಇಸ್ಕೊಂಡು ಮಾಕಲ್ಲಿ ಅಟೆಂಪ್ಟ್ ಮಾಡ್ತಾ ಹೋದರೆ ಕೋರ್ಸ್ ನಮ್ಮ ಕಾನ್ಸಂಟ್ರೇಷನ್ನು ಡೈವರ್ಟ್ ಆಗುತ್ತೆ. First reason diversion of concentration. Okay, ಆಮೇಲೆ mock test ಅಟೆಂಪ್ಟ್ ಮಾಡುವಾಗ ಕಂಟಿನ್ಯೂಯಸ್ ಆಗಿ ರೆಗ್ಯುಲರ್ ಆಗಿ, ರೆಗ್ಯುಲರ್ ಬೇರೆ ಕಂಟಿನ್ಯೂಸ್ ಬೇಕು. ಓಕೆ, ಸೊ ಕಂಟಿನ್ಯೂಸ್ ಆಗಿ ಅಂತಂದರೆ ಈ ಕಡೆ ಮೂಮೆಂಟಲ್ಲಿ ಎಕ್ಸಾಮ್ ಹತ್ತಿರ ಬರ್ತದೆ ಅಂದ್ಬಿಟ್ಟು ಸ್ಕೋರ್ ಇನ್ನೂ ಸ್ವಲ್ಪ ಜಾಸ್ತಿ ಬರಲಿ ಅಂತ ನಾವೇನು ಮಾಡ್ತೀವಿ, ಒಂದು ಮಾಕ್ ಆದ ತಕ್ಷಣ ಗ್ಯಾಪ್ ಬಿಡ್ದೇನೆ ಕಂಟಿನ್ಯೂಸ್ ಆಗಿ ಇನ್ನೊಂದು ಮಾಕ್ ಕೊಡೋಕೆ ಹೋಗ್ತೀವಿ. ಓಕೆ, ಸೊ ಅಲ್ಲಿ ಏನಾಗುತ್ತೆ ಅಂತಂದರೆ ಮಾರ್ಕ್ಸ್ದು ಡಿಫಿಕಲ್ಟಿ ಲೆವೆಲ್ಲು ಚೇಂಜ್ ಆಗಿರುತ್ತೆ. ಅಫ್ಕೋರ್ಸ್ if ನೀವು ಪ್ರೀವಿಯಸ್ ಮಾರ್ಕ್ ಕೊಟ್ಟಿರ್ತೀರ ಅಂತಂದರೆ ಅಲ್ಲಿ ಒಂದು ಸ್ವಲ್ಪ ಮಾರ್ಕ್ಸ್ ಬಂದಿರುತ್ತೆ, 65 ಆ ಥರ ಬಂದಿರುತ್ತೆ. Next mock it depends on what type of difficulty it is. Okay, if it is easy ನಾವು ಆರಾಮಾಗಿ 65+ ಸ್ಕೋರ್ ಮಾಡ್ತೀವಿ. ಓಕೆ, if Mach ಏನಾದರೂ ಅದು ಡಿಫಿಕಲ್ಟ್ ಇದ್ದರೆ ನಾವು ಹಳೆ ಮಾಕ್ ಮೈಂಡ್ಸೆಟ್ ಇಟ್ಕೊಂಡು ಇದನ್ನು ಅಟೆಂಪ್ಟ್ ಮಾಡಿದ್ರೆ ಅಫ್ಕೋರ್ಸ್ ಮಾರ್ಕ್ಸು ಕಮ್ಮಿ ಬಂದ್ಬಿಡುತ್ತೆ. ಓಕೆ, 60, 62 ಈ ಥರ ಬರುತ್ತೆ. ಅಲ್ಲೇನಾಗುತ್ತೆ, ನಮಗೆ ಪ್ರೀವಿಯಸ್ ಮಾರ್ಕ್ಸಲ್ಲಿ ಚೆನ್ನಾಗಿ ಬಂದಿತ್ತು ಮಾರ್ಕ್ಸು, ಆಮೇಲೆ ಈ ಮಾಕಲ್ಲಿ ಕಮ್ಮಿ ಆಗಿದೆ. ಸೊ ಯಾಕೆ ಕಮ್ಮಿ ಆಗ್ತಿದೆ ಅಂತ ನಮ್ಮಲ್ಲಿ ನಮಗೆ ಕಾನ್ಫಿಡೆನ್ಸ್ ಹೋಗ್ಬಿಡುತ್ತೆ. ಓಕೆ, ಸೊ ಅದಕ್ಕೋಸ್ಕರ ಈ ಕಡೆ ಮೂಮೆಂಟಲ್ಲಿ, ಕಡೆ ಮೂಮೆಂಟ್ ಅಂದರೆ ನಾನು ಹೇಳ್ತಿರೋದು SBI clerk exam ಹತ್ರ ಬರ್ತಿದೆಯಲ್ಲ ಪ್ರಿಲಿಮ್ಸು, ಅವ್ರಿಗೆ ಹೇಳ್ತಾ ಇರೋದು. ಏನು ಮಾಡಿ ಅಂತಂದರೆ ಕೊಡಿ, 3-4 ಕೊಡಿ ಡೈಲಿ, ಬೇಡ ಅನ್ನಲ್ಲ, ಬಟ್ ಅಲ್ಲಿ ಗ್ಯಾಪ್ ಇರಬೇಕು. Okay, for example morning ಏನಾದರೂ ಮಾಕ್ ಕೊಟ್ಟಿರ್ತೀರಂದರೆ ಒಂದು 2 ಅವರ್ಸ್ ಗ್ಯಾಪ್ ಕೊಡಿ ಮಿನಿಮಮ್. ಓಕೆ, 2 ಅವರ್ಸ್. ಆ 2 ಅವರ್ಸಲ್ಲಿ ಏನು ಮಾಡಿ ಅಂದರೆ ಪ್ರೀವಿಯಸ್ ಮಾರ್ಕ್ಸ್ನ ಅನಲೈಸ್ ಮಾಡಿ, ನೀಟಾಗಿ ಅನಲೈಸಿಸ್ ಮಾಡಿ, ಅನಾಲಿಸಿಸ್ ಎಲ್ಲ ಮುಗಿದ್ಮೇಲೆ 1 ಅವರ್ ಬ್ರೇಕ್ ತೊಗೊಳ್ಳಿ. ಓಕೆ, ಸೊ ಬ್ರೇಕ್ ತಗೊಂಡು ಮೈಂಡ್ ಫ್ರೀ ಮಾಡಿಕೊಂಡು ಮತ್ತೆ ಹೊಸ ಮೈಂಡ್ ಸೆಟ್ ಇಟ್ಕೊಂಡು ಏನು ಮಾಡಿ, ಹೊಸ ಮಾಕ್ ಕೊಡಿ. ಓಕೆ, ಸೊ ಅಲ್ಲಿ ಏನಾಗುತ್ತೆ ಅಂತಂದರೆ ನಮಗೆ ಕನ್ಸಿಸ್ಟೆನ್ಸಿ ಬಿಲ್ಡ್ ಆಗ್ತಾ ಹೋಗುತ್ತೆ. ಓಕೆ, ಸೊ ಒಂದು ಮಾಕ್ ಕಮ್ಮಿ ಬಂತು ಅಂತ ಸಡನ್ನಾಗಿ ಇನ್ನೊಂದು ಮಾಕ್ ಕೊಡೋಕ್ಕೆ ಹೋಗ್ಬೇಡಿ. ಓಕೆ, ಯಾಕಂದರೆ ಅಲ್ಲೇನಾಗುತ್ತೆ, ನಮ್ಮ ಮೈಂಡಲ್ಲಿ ಸ್ಟ್ರೆಸ್ ಇರುತ್ತೆ. ಸೊ ಮಾರ್ಕ್ಸ್ ಕಮ್ಮಿ ಬಂದಿದೆ, ನಾನು ಈ ಮಾಕಲ್ಲಿ ಸ್ಕೋರ್ ಮಾಡೇ ಮಾಡ್ತೀನಿ ಅನ್ನೋ ಆ ಮೈಂಡು ಸೂಪರ್ ಪಾಸಿಟಿವ್ ಆಗಿರುತ್ತೆ, ಸೂಪರ್ ಪಾಸಿಟಿವ್ ಆಗಿರುತ್ತೆ. ಬಟ್ ಆ ಸೂಪರ್ ಪಾಸಿಟಿವಿಟಿ ನೆಗೆಟಿವಿಟಿಯಾಗಿ ಟರ್ನ್ ಆಗೋದು ಬೇಡ. ಓಕೆ, ಸೊ ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಜಸ್ಟ್ ಮಾರ್ಕ್ಸು ಕೊಡಿ, but with gap. Okay, so main reason ಅಷ್ಟೇ, ಗ್ಯಾಪ್ ಕೊಡಲ್ಲ ಮಾರ್ಕ್ಸ್ ಮಧ್ಯೆ, ಅದಕ್ಕೋಸ್ಕರ ಮಾರ್ಕ್ಸ್ ಏನಾಗುತ್ತೆ, ಡಿಕ್ರೀಸ್ ಆಗುತ್ತೆ. ಓಕೆ, ಸೊ ಅದು ಬಿಟ್ಟು ಮಾರ್ಕ್ಸ್ ವೇರಿ ಆಗ್ತಿದೆ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಇಫ್ ನೀವೇನಾದರೂ ಯಾವುದೇ ಒಂದು ಮಾರ್ಕಲ್ಲಿ 80+ ಸ್ಕೋರ್ ಮಾಡಿದಿರಿ ಅಂತಂದರೆ you are ready for prelims examination. Okay, so ಹಾಗೆ ಕನ್ಸಿಸ್ಟೆಂಟಾಗಿ 70 to 80, 65+ score ಮಾಡ್ತಾ ಹೋಗಿ, ಅಫ್ಕೋರ್ಸ್ ಎಕ್ಸಾಮು ಕ್ಲಿಯರ್ ಆಗುತ್ತೆ. ಓಕೆ, ಸೊ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಈ ಟೈಮಲ್ಲಿ ಯಾವುದೇ ವಿಚಾರ ಬೇಡ, ಜಸ್ಟ್ ಅನಾಲಿಸಿಸ್ಸು, ಮಾರ್ಕ್ಸು ಅಷ್ಟೇ, ಅದು ಬಿಟ್ಟರೆ ಏನೂ ಇಲ್ಲ. ಓಕೆ, ಸೊ ಇಲ್ಲಿಂದ ಪ್ರಿಪ್ರೇಷನ್ನು ಅಷ್ಟೇ ಇರಲಿ, ತೀರಾ ಸ್ಪೀಡಾಗಿ ತೀರಾ ಸ್ಲೋ ಆಗಿ ಬೇಡ. ಓಕೆ, ಒಂದು ಲೆವೆಲಲ್ಲಿ ಮೇಂಟೈನ್ ಮಾಡ್ಕೊಂಡು ಹೋಗಿ. ಸೊ ಯಾವುದೇ ನೆಗೆಟಿವಿಟಿ ತಲೆಯಲ್ಲಿ ಇಟ್ಕೋಬೇಡಿ. So be positive, hope for the best. Okay, thank you.